Hi, hello, ನಮಸ್ತೆ, welcome to my channel friends. ಇವತ್ತು ನಿಮಗೆ ಮೊಲದ ಉಪಾಯ ಚಿಕ್ಕದೊಂದು ಕತೆ ಹೇಳ್ತೀನಿ ಕೇಳಿ. ಒಂದು ಕಾಡಿನಲ್ಲಿ ಒಂದು ಕ್ರೂರ ಸಿಂಹವಿದ್ದಿತು. ಅದರ ಉಪಟಳವನ್ನು ತಾಳಲಾರದ ಆ ಕಾಡಿನ ಪ್ರಾಣಿಗಳು ಸರದಿಯಂತೆ ಆ ಸಿಂಹಕ್ಕೆ ಆಹಾರ ಕಳಿಸಿಕೊಡುವ ವ್ಯವಸ್ಥೆ ಮಾಡಿಕೊಂಡಿದ್ದವು. ಈ ರೀತಿ ಈ ರೀತಿ ನಡೆಯುತ್ತಿರುವಾಗ ಒಮ್ಮೆ ಒಂದು ಮೊಲದ ಸರದಿ ಬಂದಿತು. ಅದು ಸಿಂಹದ ಬಳಿಗೆ ಹೋಗುತ್ತಿರುವಾಗ ದಾರಿಯಲ್ಲಿ ಒಂದು ಬಾವಿಯನ್ನು ನೋಡಿತು. ಅದರಲ್ಲಿ ತನ್ನ ಪ್ರತಿಬಿಂಬವನ್ನು ಪ್ರತಿಬಿಂಬವನ್ನು ನೋಡಿದ ಮೊಲವು ಸಿಂಹವನ್ನು ಕೊಲ್ಲಲು ಉಪಾಯವೊಂದನ್ನು ಮಾಡಿತು. ನೋಡಿ ಯಾವ ಥರ ಟ್ಯಾಲೆಂಟ್ ಇದೆ ಮೊಲಕ್ಕೆ. ಬಳಿಕ ಬೇಕೆಂದೇ ನಿಧಾನವಾಗಿ ಸಿಂಹದ ಬಳಿಗೆ ಹೋಯಿತು. ಕೋಪಗೊಂಡ ಸಿಂಹವು ಕಾರಣ ಕೇಳಿದಾಗ ಮೊಲವು ದಾರಿಯಲ್ಲಿ ಬರುತ್ತಿದ್ದಾಗ ಇನ್ನೊಂದು ಬಲಿಷ್ಠ ಸಿಂಹವನ್ನು ನನ್ನನ್ನು ತಿನ್ನಲು ಬಂದಿತ್ತು. ಅದರಿಂದ ತಪ್ಪಿಸಿಕೊಂಡು ಬರುವಷ್ಟರಲ್ಲಿ ತಡವಾಯಿತು ಎಂದಿತು. ಇನ್ನೊಂದು ಸಿಂಹದ ವಿಚಾರ ಕೇಳಿ ಕ್ರೂರ ಸಿಂಹವು ಅದನ್ನು ಕೊಲ್ಲಲು ನಿಶ್ಚಯಿಸಿತು. ಈ ಸಿಂಹ ಅದನ್ನು ನೋಡಿ ಕೊಲ್ಲಬೇಕಂತ ತೀರ್ಮಾನ ಮಾಡಿಬಿಟ್ಟಿತು. ಆ ಸಿಂಹ ಎಲ್ಲಿದೆ ಎಂದು ಮೊಲವನ್ನು ಕೇಳಿತು. ಆಗ ಮೊಲವು ಸಿಂಹವನ್ನು ಬಾವಿಯ ಬಳಿಗೆ ಕರೆದೊಯ್ಯಿತು. ಈ ಬಾವಿ ಎಲ್ಲಿದೆ ಎಂದು ತಿಳಿಸಿತು. ಸಿಂಹವು ಬಾವಿಯಲ್ಲಿ ಬಗ್ಗಿ ನೋಡಿದಾಗ ಅದರ ಪ್ರತಿಬಿಂಬ ಕಂಡಿತು. ಅದನ್ನೇ ನಿಜವಾದ ಸಿಂಹ ಎಂದು ತಿಳಿದ ಕ್ರೂರಿ ಸಿಂಹವು ಅದನ್ನು ಕೊಲ್ಲಲೆಂದು ಬಾವಿಯಲ್ಲಿ ಧುಮುಕಿತು. ನೀರಿನಲ್ಲಿ ಬಿದ್ದು ಸತ್ತೋಯಿತು. ನೋಡಿ, ಎಲ್ಲರಿಗೆ ಒಂದು ಕಾಲ ಬಂದೇ ಬರುತ್ತೆ ಅಂತಾರೆ, ಇದೇ ಕಾರಣ. ಮೊಲ ತಪ್ಪಿಸ್ಕೊಳ್ಬೇಕಂತ ಯಾವ ಥರ ಸಿಂಹವನ್ನು ಪ್ಲ್ಯಾನ್ ಮಾಡಿ ಕೊಂದುಬಿಡುತ್ತೆ. ಆದರೆ ಅಹಂ ಇರೋರಿಗೆ ಏನೂ ಗೊತ್ತಾಗಲ್ಲ, ನಾನೇ ನಾನೇ ಅಂತಾರೆ. ಇದೊಂದು ಎಕ್ಸಾಂಪಲ್, ಚಿಕ್ಕ ಕತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you my channel. Thank you friends, thank you.